ನಮಸ್ಕಾರ. ಬಹುಶಃ ನೀವೆಲ್ಲರೂ ಕೂಡ ಆಗಲೇ ಗಮನಿಸಿದಿರಿ, ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ವ್ಯಾಪ್ತಿಯಲ್ಲಿ ಕಟಿಂಗ್ ಮಾಡೋ ವಿಷಯಕ್ಕೆ ಇತ್ತೀಚೆಗೆ ಒಬ್ಬ ಯುವಕನ ಕೊಲೆ ಆಗುತ್ತೆ. ಕಾರಣ ಜಾತಿ. ನೀನು ಹರಿಜನ, ನಾವು ನಿನಗೆ ಕಟಿಂಗ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಆ ಹರಿಜನ ಹುಡುಗನಿಗೆ ಕಟಿಂಗ್ ಮಾಡೋನು ಹೇಳ್ತಾನೆ. ಯಾಕೆ ಮಾಡಲ್ಲ, ಮಾಡು ಅಂತ ಹೇಳ್ಬಿಟ್ಟು ಆ ಹುಡುಗ ಕೇಳ್ತಾನೆ. ಕೇಳಿದಾಗ ಒಂದೆರಡು ಮಾತಿನ ಚಕಮಕಿ ಆಗುತ್ತೆ. ಅಂದರೆ ಅದನ್ನೇ ಕೇಳೋದು, ಯಾಕೆ ಮಾಡಲ್ಲ, ನೀನಿನ್ನೂ ಯಾವ ಕಾಲದಲ್ಲಿದೆಯಪ್ಪ, ಇದೆಲ್ಲ ಅಫೆನ್ಸು, ಇದು ಕಾನೂನು ಬಾಹಿರ, ನೀನು ನಡ್ಕೊಳ್ತಿರೋದು, ಕಟಿಂಗ್ ಮಾಡು, ನೀವು ಯಾಕೆ ಮಾಡಲ್ಲ ಅಂತೇಳಿ ಆ ಹುಡುಗ ಕೇಳಿದಾಗ ತನ್ನ ಕೈಯಲ್ಲಿದ್ದಂತಹ ಆ ಏನು ಶೇವಿಂಗು ಕಟಿಂಗ್ ಬಳಸ್ತಾನೆ, ಆ ಕತ್ರಿನ ತಗೊಂಡು ಇರಿದು ಕೊಂದಾಕ್ತಾನೆ. ನೋಡ್ರಿ, ಲೆಕ್ಕ ಹಾಕ್ರಿ ಯಾವ ಮಟ್ಟಕ್ಕೆ ಈ ಜನ ಬಂದು ನಿಂತಿದ್ದಾರೆ ಅಂತ. ಕಟಿಂಗ್ ಮಾಡು ಅನ್ನೋ ಕಾರಣಕ್ಕೆ ಮಾಡಿರೋದೇ ಅಲ್ಲಿ ಕಾನೂನು ಬಾಹಿರ ಕೆಲಸ, ಅದು ಹೇಳಿದ್ದೇ ದೊಡ್ಡ ಅಫೆನ್ಸಲ್ಲಿ. ಅಂಥದ್ರಲ್ಲಿ ಅವನು ಆ ಹುಡುಗನ ಕೊಂದಾಗೋ ಮಟ್ಟಕ್ಕೆ ಬರ್ತಾನೆ ಅಂದರೆ ಇವ್ರಿಗೆ ಇನ್ನು ಜಾತಿ ಭೂತ ಇನ್ನು ಎಷ್ಟು ಮಟ್ಟಿಗಿದೆ, ಎಷ್ಟು ಮಟ್ಟಿಗೆ ಇವ್ರ ತಲೆಗೆ ಹೊಕ್ಕಿದೆ. ಅವನು ಮಾಡ್ತಿರೋ ಕೆಲಸ ಏನು? ಕಟಿಂಗ್ ಮಾಡೋದು ಅವನು ವೃತ್ತಿ ಅದು. ಅವನಿಗೆ ಮಾಡೋಕ್ಕಾಗಲ್ಲ ಅಂತಂದರೆ ಬೇರೆ ಯಾರಾದರೂ ಬೇರೆ ಯಾರ್ದು ಸೇವೆ ಮಾಡದಿರುವಂಥ ಕೆಲಸಗಳು ಭಾಳ ಇದ್ದಾವೆ. ಇವೆಲ್ಲವೂ ಸೇವಾ ವೃತ್ತಿಗಳು. ಅವನಿಗೆ ಮಾಡೋಕ್ಕಾಗಿಲ್ಲ ಅಂತಂದರೆ ಅವನು ಅಂಥ ವೃತ್ತಿನ ಬಿಟ್ಬಿಟ್ಟು ಯಾರ್ದು ಏನು ಸೇವೆ ಮಾಡದಿರೋಂಥ ಕೆಲಸಗಳು ಬೇಜಾರಿದಾವೆ, ಅಂಥವ್ನು ಮಾಡ್ಕೊಂಡು ಬದುಕಬೇಕು ಇಂಥವ್ರೆಲ್ಲ. ಇವನ್ ಜಾತಿ ಇದ್ದರೆ ಅವ್ನು ಮನೆಗೆ ಇಟ್ಕೊಂಡು ಯಾವ ಮಟ್ಟಕ್ಕಿದೆ. ಸಾಲದಕ್ಕೆ ಅವ್ರದ್ದೊಂದು ಸಂಘಟನೆ ಇದೆ ರಾಜ್ಯಾದ್ಯಂತ, ಸಂಘಟನೆ ಇದೆ. ಅಂಥವ್ರು ಇಂಥದ್ದೆಲ್ಲ ಒಂದಷ್ಟು ಗೈಡ್ಲೈನ್ಸ್ ಕೊಡಬೇಕಲ್ಲ, ನೋಡ್ರಪ್ಪ ಇದೆಲ್ಲ ಕಾನೂನು ಬಾಹಿರ, ಕ್ರಿಮಿನಲ್ ಅಫೆನ್ಸ್, ಈ ರೀತಿ ನಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ಸಂಘಟನೆಗಳಾದ್ರೂ ಆ ಜಾತಿಗೆ ಸಹ ಒಂದು ಸಂಘಟನೆ ಮಾಡ್ಕೊಂಡಿದಾರಲ್ಲ, ಅವ್ರು ತಿಳಿಸಿ ಹೇಳಬೇಕು. ಯಾಕಂದರೆ ಇದು ಮೊದಲೇನಲ್ಲ, ಈ ಥರದ್ದು ರಾಜ್ಯದ ಮೂಲೆಮೂಲೆಯಲ್ಲಿ, ದೇಶದ ಮೂಲೆಮೂಲೆಯಲ್ಲಿ ಹಲವಾರು ಸರಿ ಆಗಿದ್ದಾವೆ. ಹಿಂದೆ ಪ್ರಾರಂಭ ಆಗಿದ್ದೆ ಕಟಿಂಗಿಂದ. ಹಳ್ಳಿ ಹಳ್ಳಿಯಲ್ಲಿ ನಾನು ಕಟಿಂಗ್ ಮಾಡಲ್ಲ, ಕಟಿಂಗ್ ಮಾಡಿಲ್ಲ ಅಂತಂತೇಳಿ ಇವ್ರು ಯಾವುದೋ ಮಹಾ ಜಾತಿಯವರು ಅನ್ನೋ ಲೆಕ್ಕಕ್ಕೆ ಅವ್ರು ನಡ್ಕೊಂಡವರು. ಅಲ್ಲಿಂದನೇ ಸ್ಟಾರ್ಟ್ ಆಗಿರೋದು. ಪ್ರತಿ ಊರಲ್ಲೂ ಕೂಡ ಕಟಿಂಗ್ ಮಾಡೋ ವಿಷಯದಲ್ಲಿ, ಹೋಟ್ಲಿಗೆ ಒಳಗೋಗೋ ವಿಷಯದಲ್ಲೇ ಹೋರಾಟ ಪ್ರಾರಂಭ ಆಗಿದ್ದು. ಅಂಥದ್ದು ಇವ್ರದೇ ಒಂದು ಸಂಘ ಕಟ್ಕೊಂಡು ಸಂಘಕ್ಕಿಂತ ಗೈಡ್ಲೈನ್ ಕೊಡಬೇಕು. ನೀವು ಎಷ್ಟು ದಿನ ಇದು ವಾರದಲ್ಲಿ ಇಂಥ ವಾರ ರಜೆ ಮಾಡಿ ನಮ್ಮ ಸವಲತ್ತು ಬೇಕಂದಾಗ, ಮತ್ತು ಆ ಸಾಲದಕ್ಕೆ ಇವರೆಲ್ಲರೂ ಕೂಡ ಎಸ್ಸಿಗೆ ಸೇರಿಸಿ ಅಂತ ಕೆಲವು ಜಾತಿಗಳಿದ್ದಾವೆ, ಎಸ್ಸಿಗೆ ಸೇರಿಸಿ ಆ ಜಾತಿಗೆ ಕಟಿಂಗೇ ಮಾಡೋಕ್ಕೆ ಹಿಂಜರಿಯೋ ಜನ ಮತ್ತೆ ನಾವೆಲ್ಲ ಸೇವಾ ವಲಯದಲ್ಲಿ ಬರ್ತೀವಿ, ನಮ್ಮನ್ನು ಇಂಥ ಎಸ್ಸಿ ಪಟ್ಟಿಗೆ ಸೇರಿಸಿ ಬಟ್ ಸೌಲಭ್ಯಗಳು ಕೊಡ್ರಿ ಅನ್ನಂಥ ಮನಸ್ಥಿತಿ. ಏನು ಮಾಡ್ತವೆ ಸಂಘಟನೆಗಳು? ಇಂಥವು ಯಾವ ಕಾನೂನು ಬಾಹಿರ ಚಟುವಟಿಕೆಗಳು ತೊಡ್ಕೋಬೇಡಿ ಅನ್ನೋಂಥದ್ದನ್ನು ಹೇಳಬೇಕು. ಮತ್ತು ಸರ್ಕಾರ ಏನು, ಒಬ್ಬ ಮನುಷ್ಯ ಸತ್ತೋದ, ಅವ್ನಿಗೊಂದು 8-10 ಲಕ್ಷ ರೂಪಾಯಿ ಕೊಟ್ವಿ, ಮುಗಿದೋಯ್ತಾ? 8-10 ಲಕ್ಷಕ್ಕೆ ಇಡೀ ಆ ವಂಶ, ಆ ಏನು ಮನೆ ಜೀವನ ಪರ್ಯಂತ ಬದುಕ್ಬಿಡ್ತಾರಾ? ಜೀವನ ಪರ್ಯಂತ ಬದುಕ್ಬಿಡ್ತಾರಾ? ಮತ್ತು ಜನ ನೋಡ್ರಿ ಹೆಂಗಿದ್ದಾರೆ. ಅಲ್ಲಿ ಯಾವುದೋ ಒಂದು ಬೆಂಗಳೂರು ಅಂತ ಒಂದು ಮಾಲಲ್ಲಿ ಆ ವಜ್ಜ ಯಾರೋ ಪಂಚೆ ಹಾಕೊಂಡು ಹೋಗಿದ್ನಂತೆ, ಬಿಡ್ಲಿಲ್ವಂತೆ. ಅದಕ್ಕೆ ಏನು ಅಯ್ಯೋ ಬಂದು ಪಂಚೆಗೆ ಅವಮಾನ ಆಯಿತು ಹಾಗೆ ಹೀಗೆ ಅಂತ ಎಷ್ಟು ಜನ ಏನು ಸುಮ್ಮನೆ ಮಾಡಿದ್ದ. ಆ ಮೀಡಿಯಾಗಳಂತೂ ಲೆನ್ಸ್ ತಿರುಗಿಸಿ ತಿರುಗಿಸಿ, ಲೆನ್ಸ್ ತಿರುಗಿಸಿ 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 ಫೋಕಸ್ ಮಾಡಿದ್ವು. ದಿನಪತ್ರಿಕೆಯಲ್ಲಿ, ಮಾಧ್ಯಮಗಳಲ್ಲಿ ಹೆಡ್ಲೈನಿಗೆ ಆಗ್ಬೇಕಾಗಿರೋ ಸುದ್ದಿಗಳಿವು. ಒಂದು ಸಾರಿ ಮಾಧ್ಯಮಗಳು, ಪತ್ರಿಕೆಗಳು ಹೆಡ್ಲೈನಲ್ಲಿ ಇಂಥ ಸುದ್ದಿನ ಬರೀಲಿ, ಅವಾಗ ಏನಾಗ್ತದೆ ಅಂದ್ರೆ ಒಂದಷ್ಟು ಅವೇರ್ನೆಸ್ ಆದ್ರೂ ಕ್ರಿಯೇಟ್ ಆಗುತ್ತೆ. ಅದನ್ನು ಬಿಟ್ಟು ಸಿದ್ದರಾಮಯ್ಯ ಅಲ್ಲಿಗೋದ, ಸಿದ್ದರಾಮಯ್ಯಗೆ ಹಿಂಗೆ ಅದನ್ನು ಸ್ಕೆಚ್ ಹಾಕಿದ್ರು, ಯಡಿಯೂರಪ್ಪಗೆ ಸ್ಕೆಚ್ ಹಾಕಿದ್ರು, ಮೋದಿ ಇನ್ನೇನು ವಿದೇಶಿ ಪ್ರವಾಸ, ರಾಹುಲ್ ಗಾಂಧಿ ಪಾದಯಾತ್ರೆ, ಬರೀ ಇಷ್ಟನ್ನು ಮಾತ್ರ ಇಂಥವನ್ನು ಮಾತ್ರ ನೀವು ಫೋಕಸ್ ಮಾಡ್ಕೊಂಡು ಹೋದ್ರೆ ಇಂಥವನು ಮಾಡ್ಬೇಕ್ರಿ ಮಾಧ್ಯಮಗಳು, ಇಂಥವನ್ನ ಫೋಕಸ್ ಮಾಡಬೇಕು. ಯಾವ ಪತ್ರಿಕೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ 10-15 ಲೈನ್, ಅದು ಒಂದೇನೋ ಒಂದು ಚಿಕ್ಕದೇ ಅದು ಹಾಕ್ಬೇಕಪ್ಪ ಹಾಕನ ಅಂದಂಗೆ ಇಂಥವನ್ನ ಹೆಡ್ಲೈನ್ ಮಾಡ್ಕೊಳ್ಳಿ ನೀವು.
ಹೆಡ್ಲೈನ್ ಮಾಡ್ಕೊಳ್ಳಿ. ಭಾರತದಂತ ಈ ದೇಶದಲ್ಲಿ, ಕರ್ನಾಟಕದಲ್ಲಿ ನೀವು ಬದುಕ್ತಿದ್ದೀರಿ. ಹೊರಗಡೆ ಅವರು ಇದೇನ್ರಿ ಈ ಇನ್ನು ಜಾತಿ ಬುದ್ಧಲ್ಲಿ ಇಷ್ಟು ವರ್ಷ ಆದರೂ ಇಂಥ ಶತಮಾನದಲ್ಲೂ ಕೂಡ ಈ ರೀತಿ ಇಂಡಿಯಾದವರು ಹಿಂಗೆ ಬದುಕ್ತಿದ್ದಾರೆ ಅಂತಂದರೆ ಬರೀ ಆ ಜಾತಿಯವ್ರಿಗೆ ಮಾತ್ರ ಅಲ್ಲ, ಈ ನೆಲದಲ್ಲಿ ಬದುಕ್ತಿರೋ ಪ್ರತಿಯೊಬ್ಬರಿಗೂ ಕೂಡ ಅನ್ವಯಿಸುತ್ತದು. ಪ್ರತಿಯೊಬ್ಬರು ತಲೆ ತಗ್ಗಿಸ್ಬೇಕು ಬೇರೆಯವ್ರ ಮುಂದೆ, ವಿದೇಶದವ್ರ ಮುಂದೆ ಪ್ರತಿಯೊಬ್ಬರು ತಲೆ ತಗ್ಗಿಸ್ದಂಗದು. ಇದಲ್ವಾ? ಇದು ದೇಶದ್ರೋಹ ಕೆಲಸ ಅನ್ಸ್ಗಳಲ್ವಾ? ಇದು ಕಾನೂನು ಬಾಹಿರ ಕೆಲಸಗಳನ್ನು ಮಾಡಿದ್ರೆಲ್ಲ ದೇಶದ್ರೋಹಿಗಳಲ್ಲ? ಬರೀ ರಾಜಕಾರಣ ಒಂದಕ್ಕೆ ನಾವು ಮಾಧ್ಯಮಗಳು ಇರೋದು? ಬರೀ ರಾಜಕಾರಣ, ಬರೀ ರಾಜಕಾರಣಕ್ಕೋಸ್ಕರನಾ ಇವತ್ತು ಮಾಧ್ಯಮ ಹುಟ್ಟಿರೋದು? ಎಲ್ಲಿಗೋಯ್ತ್ರಿ? ಎಂತೆಂಥದಕ್ಕೋ ಫೋಕಸ್ ಮಾಡಂತಾರು. ಅದೇನು ನೋಡ್ರಿ, ಅಲ್ಲಿ ಪಂಚೆ ಹಾಕೊಂಡು ಬಂದಿದ್ದ ಅಂತ ಹೇಳ್ಬಿಟ್ಟು ಏನು ಏನು ಅಜ್ಜ ಅದು ಸುದ್ದಿ. ಆದ್ರೆ ಆ ನಿಜಕ್ಕೂ ಆ ಪಂಚೆ ಹಾಕೊಂಡು ಬಂದಾಗ ಅದ್ರ ಹಿಂದಿನ ಘಟನೆ ಏನಾಗಿತ್ತು ಅಂತ ಕೂಡ ತಿಳ್ಕೊಳ್ಳಿಲ್ಲ ಇವ್ರು ಯಾರು. ಆ ಘಟನೆ ಏನಾಗಿರುತ್ತೆ ಅಂದರೆ, ಆ ಮಾಲಲ್ಲಿ ಒಬ್ನ ಯಾರೋ ಹಿಂದೆ ಅದು ಈ ವಜ್ಜನಿಗಿನ್ನ ಮುಂಚೆ ಒಬ್ನು ಪಂಚೆ ಹಾಕೊಂಡು ಬಂದಿರ್ತಾನೆ. ಪಂಚೆ ಹಾಕೊಂಡು ಒಳಗೆ ಚಡ್ಡಿ ಹಾಕೊಂಡಿರೋದಿಲ್ಲ, ಎತ್ತು ಕಟ್ಕೊಂಡಿರ್ತಾನೆ. ಅದನ್ನ ಅಲ್ಲಿ ಯಾರೋ ಒಬ್ಬ ಹೆಂಗಸ್ ನೋಡ್ತಾಳೆ, ನೋಡ್ಬಿಟ್ಟು ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ಗೆ ಹೇಳ್ತಾಳೆ, ಈ ಥರ ಅಲ್ಲಿ ಯಾರೋ ಒಬ್ಬನು ಇಷ್ಟ ಅಸಹ್ಯವಾಗಿ ಇದ್ದಾನೆ ನೋಡು ಅಂತ ಹೇಳ್ತಾರೆ. ಅದಕ್ಕೆ ಅವ್ರೇನು ಮಾಡ್ತಾರೆ, ಪಂಚೆ ಹಾಕೊಂಡು ಬಂದಿರೋರ್ದು ಹಿಂಗೆಲ್ಲ ಇರ್ತದಲ್ಲ ಅಂತ ಆ ಅಜ್ಜನ್ ಸ್ವಲ್ಪ ಹೊತ್ತು ಇಲ್ಲ ರೀ ಹಿಂಗೆ ಹಿಂಗೆ ತಡೀರಿ ಅಂತ ಒಂದಷ್ಟು ತಡೀತಾರೆ. ಅದಕ್ಕೂ ಮುಂಚೆ ಒಂದೇನಾಗಿರ್ತಂದ್ರೆ ಅಲ್ಲೆಲ್ಲ ಹೋಗಿ ಆ ಅಜ್ಜ ಮಗ ಹೋಗಿ ಎಲ್ಲ ಆ ಮಾಲಲ್ಲೆಲ್ಲ ಸಿನಿಮಾ ಕೂಡ ನೋಡ್ಕೊಂಡು ಬಂದಿರ್ತಾರೆ. ಅಷ್ಟೆಲ್ಲ ಆದಮೇಲೆ ಇದನ್ನ ಅಲ್ಲಿ ಬೇಕಂತ ಒಂದು ಯಾವುದೋ ಒಂದು ಕ್ರಿಯೇಟ್ ಮಾಡ್ಕೊಂಡ್ರು ಅಂತ ಅದೆಲ್ಲ ಒಂದಷ್ಟು ಸಾಮಾಜಿಕ ಜಾಲತಾಣದಲ್ಲೆಲ್ಲ ಓಡಾಡ್ತದು. ಅಂಥದಕ್ಕೆ ಮಿಡಿಯಂಥ ಹೃದಯಗಳು, ಮನಸ್ಸುಗಳು. ಒಬ್ಬ ವ್ಯಕ್ತಿ ಕೊಲೆ ಆಯಿತು ಅಂತಂದ್ರೆ ಎಲ್ಲಿಗೋಗ್ಬಿಡ್ತದೆ? ಅಲ್ಲಿ ಮಾತ್ರ ಪ್ರತಿಯೊಬ್ಬನಿಗೂ ಜಾತಿ ಕಾಣುತ್ತಾ? ಇಂಥ ಬೂಟಾಟಿಕೆಗಳು ಹಾಕಬೇಕು, ಇಂಥ ಬೂಟಾಟಿಕೆ ಹಾಕಬೇಕು, ಎದ್ದಾಳ್ಬೇಕಲ್ಲ ಒಂದು ಸಾರಿ. ಆ ಮನಸ್ಸುಗಳೆಲ್ಲರೂ ಒಂದು ಸಾರಿ ಕೂಗಾಕ್ಲಿ. ಒಂದು ಸಾರಿ ಕೂಗಾಕಿದ್ರೆ ಬಹುಶಃ ಆ ಥರದ್ದು ಒಂದು ತಹಬದಿಗೆ ಬರಲ್ವಾ? ತಹಬದಿಗೆ ಬರೋದಿಲ್ವಾ? ಮತ್ತೆ ಅದೇ ಏನು ಆ ಸಮುದಾಯಕ್ಕೆ ಸಂಬಂಧಪಟ್ಟ ಸಂಘಟನೆಗಳಿದಾವಲ್ಲ, ಹೋಗ್ಬಿಟ್ಟು ಒಂದು ಯಾವುದೋ ಒಂದು ತಹಶೀಲ್ದಾರ್ಗೆ ಒಂದು ಒಂದು ಪತ್ರನ, ಮನವಿ ಪತ್ರ ಕೊಟ್ಟು ಬಂದರೆ ಆಗದೇನಿಲ್ಲ ಇಲ್ಲಿ, ಏನೂ ಆಗಲ್ಲ. ಅಟ್ಟೆ ಟೈಮಲ್ಲಿ ಇಂಥವಾದಾಗ ಸಂಘಟನೆಗಳು ಸಿಡಿದು ನಿಲ್ಬೇಕು. ಅದಕ್ಕೆ ಸಂಬಂಧಪಟ್ಟಂಥದ್ದು ಏನು ಸಂಘಟನೆಗಳಿದಾವಲ್ಲ ಸಿಡಿದು ನಿಲ್ಬೇಕು. ಬರೇ ಒಂದು ತಹಶೀಲ್ದಾರ್ಗೆ ಒಂದು ಮನವಿ ಪತ್ರ ಕೊಟ್ಟರೆ ಏನು ಆಗಂಗಿಲ್ಲ ಇಲ್ಲಿ, ಎಚ್ಚೆತ್ಕೋಬೇಕು. ಮತ್ತು ಮನುಷ್ಯತ್ವ ಇರೋರು ಯಾರಾದರೂ ಕೂಡ ಖಂಡಿಸ್ಬೇಕು. ಕುಟುಂಬ ಅವ್ರಿಗೆ, ಆ ಕುಟುಂಬ ಇವತ್ತು ಅನಾಥ ಆಗೋಯ್ತು. ಬೆಳೆಯೋ ಹುಡುಗ ಒಂದು ಜೀವ ಅಂದರೆ ಅಷ್ಟೊಂದು ಈಸಿನಾ? ಅವ್ರ ಮನೆಗಳಾಗೆ ವಯಸ್ಸಾಗಿ ರೋಗ ಬಂದು ಇನ್ನೇನೋ ಆಗಿ ಸತ್ತರೆ ಏನು ಲಬ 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 ಅಂತ ಬಡ್ಕಂತಾರೆ. ಇವಾಗ ಏನೂ ಆಗದೆ ವಿನಾಕಾರಣ, ಒಂದು ಕಾಯಿಲೆ ಇಲ್ಲ, ಇನ್ನೇನೋ ಹೋಗ್ತಾ ಯಾವುದೋ ಒಂದು ಆಕ್ಸಿಡೆಂಟ್ ಅಲ್ಲ, ಬಿಡಪ್ಪ ದೇಹದಲ್ಲಿ ಏನೋ ಸಮಸ್ಯೆ ಇತ್ತು ಅಲ್ಲ, ವಿನಾ ಕಾರಣ ಯಾಕಶ್ಚಿತ್ ಅವನೇ ಅವ್ರ ಸುಮ್ಮನೆ ಅವ್ನು ತಗೊಂಡು ಹಿಂಗೆ ಹಿಂಗೆ ಏನಾನ ಕಟ್ ಮಾಡ್ಕೊಂಡಿದ್ರೆ ಮುಗ್ದೋಗೋ ಕೂದಲು, ಒಂದು ಬ್ಲೇಡ್ ತಗೊಂಡು ಯಾರಾದ್ರೂ ಬಿಸಾಕೋ ಕೂದಲುಗಳಿಗೆ ಒಂದು ಜೀವ ತೆಗಿತಾರೆ ಇವರು ಅಂದರೆ, ಇನ್ನು ಅವ್ರು ಕಟ್ಕೊಂಡಿರೋಂಥ ಸಂಘಟನೆಯವ್ರು ಏನು ಮಾಡ್ತಾರೆ? ಹಾಕ್ರಿ ಇವಾಗ ಆ ಸಂಘಟನೆಯವರು ಆ ಕುಟುಂಬಕ್ಕೆ ಬಹಿಷ್ಕಾರ ಹಾಕ್ರಿ, ನಿನ್ನ ಮನೆ ಅವನು ಇಂಥದ್ದು ಮಾಡಿದಾನೆ ಅಂತೇಳಿ. ಮತ್ತು ಸರ್ಕಾರ ಕೂಡ ಇಂಥವು ನಡೆದಾಗ ಮಾತ್ರ ಒಂದಷ್ಟು ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದಷ್ಟು ರೊಕ್ಕ ಕೊಟ್ಟು ಆ ತ್ಯಾಪೆ ಹಾಕಿ ಬಿಡೋದಲ್ಲ. ಗೃಹ ಮಂತ್ರಿ ಅದೇ SC ಸಮುದಾಯಕ್ಕೆ ಸೇರಿದಂಥವ್ರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಅದೇ ಸಮುದಾಯ ಸೇರಿರೋಂಥವ್ರು, ಅಂಥದಕ್ಕೆ ಹೊರಡಿಸ್ರಿ, ಅಂಥದಕ್ಕೆ ಸೀರಿಯಸ್ ಆ್ಯಕ್ಷನ್ ಮಾಡಿಸ್ರಿ. ಸಂಘಟನೆಯವರು ಆದ್ರಷ್ಟೇ ಮನವಿ ಪತ್ರ ಕೊಟ್ಟು ಬಂದರೆ ಏನಾಗಲ್ಲ. ಆ ನಿಟ್ಟಿನಾಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಲ್ಲಿ ಕರಿಬಸಪ್ಪರ ನೇತೃತ್ವದ ದಲಿತ ಸಂಘರ್ಷ ಸಮಿತಿಯ ತಂಡ ಮೊಳಕಾಲ್ಮೂರು ಬಂದ್ ಘೋಷಣೆ ಮಾಡಿದೆ. ಅಂಥ ನಿರ್ಧಾರಗಳನ್ನ ತಗೋಬೇಕು. ಇಡೀ ರಾಜ್ಯನ ಎಚ್ಚರಿಸುವಂಥ ಕೆಲಸವನ್ನು ಆ ಸಮಿತಿ ಮಾಡ್ತಾ ಇದೆ. ಒಳ್ಳೆಯದು. ಆ ರೀತಿಯಾದಂಥ ಒಂದು ಇಡೀ ರಾಜ್ಯದಲ್ಲಿ ಆ ನಿಟ್ಟಲ್ಲಿ ಎಲ್ಲ ಸಂಘಟನೆಗಳು ಯೋಚನೆ ಮಾಡಲಿ, ಎಲ್ಲ ಭಾಗದ ಸಂಘಟನೆಗಳು ಯೋಚನೆ ಮಾಡಲಿ. ಆ ತಂಡ ಏನು ಮೊಳಕಾಲ್ಮೂರು ಬಂದ್ಗೆ ಕರೆ ಕೊಟ್ಟಿದೆಯಲ್ಲ, ಅದು ಯಶಸ್ವಾಗಲಿ. ಅದಕ್ಕೆಲ್ಲ ಸಾರ್ವಜನಿಕರು ಕೂಡ ಸಹಕರಿಸ್ಬೇಕು. ಯಾಕಂದ್ರೆ ಒಂದು ಹೋಗಿರೋದು ಒಂದು ಜೀವ ಅದು. ಏನೋ ಬಿಡಪ್ಪ ಗಲಾಟೆ ಆಯಿತು, ಏನೋ ಹೊಡೆದ್ರು, ಒಂದೆರಡು ಒದ್ಕೊಂಡಾರೆ ಬಲ್ಕೊಂಡಾರೆ ಅಲ್ಲ, ಜೀವ ಹೋಗಿದೆ. ಹಾಗಾಗಿ ಇಡೀ ಕರ್ನಾಟಕದಾದ್ಯಂತ ದೊಡ್ಡ ಹೋರಾಟವನ್ನು ಹಮ್ಕೋಬೇಕು. ಇಲ್ಲಾಂದರೆ ಸಂಘಟನೆಗಳು ಸುಮ್ಮನೆ ಯಾವುದೋ ರಾಜಕಾರಣಿಗಳು ಮನವೊಲಿಸೋ ಕೆಲಸ ಆಗಬಾರ್ದು. ಆ ನಿಟ್ಟಲ್ಲಿ ಕರ್ನಾಟಕದಾದ್ಯಂತ ಕೂಡ ಇದೊಂದು ಈ ಒಂದು ಪ್ರಕರಣವನ್ನು ಭಾಳ ಸೀರಿಯಸ್ ಆಗಿ ತಗೊಂಡು ಖಂಡಿಸ್ಬೇಕು. ಆ ಮೂಲಕ ಮೊಳಕಾಲ್ಮೂರಿನ ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಂದು ಹೆಜ್ಜೆ ಇಟ್ಟಿದೆ ಕರಿಬಸಪ್ಪನ ನೇತೃತ್ವದಲ್ಲಿ. ಆ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹಾರೈಸ್ತಾ ನಮಸ್ಕಾರ.